ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? ನಕ್ಷತ್ರಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಡ್ತಾ ಬಂದಿದ್ದೇನೆ ನೋಡಿ. ಹಾಗೆ ಇವತ್ತು ಕೂಡ ಧನಿಷ್ಠ ನಕ್ಷತ್ರ ಅಂದ್ರೆ ಕುಂಭ ರಾಶಿಯಲ್ಲಿರುವ ಆ ಧನಿಷ್ಠ ನಕ್ಷತ್ರದ ಎರಡು ಮತ್ತು ನಾಲ್ಕನೇ ಪಾದಗಳ ಬಗ್ಗೆ ಹೇಳ್ತಾ ಹೋಗ್ತೇನೆ. ಆ ಧನಿಷ್ಠ ನಕ್ಷತ್ರ ಅಂದಾಗೆ ಈ ಮೂರು ಮತ್ತು ನಾಲ್ಕನೇ ಪಾದ ಕುಂಭರಾಶಿಯಲ್ಲಿ ಬರುತ್ತೆ. ಈ ಮೂರು ನಾಲ್ಕನೇ ಪಾದ ಕುಂಭರಾಶಿಯಲ್ಲಿ ಬರೋದ್ರಿಂದ ಗ, ಗಿ, ಗೋ ಅನ್ನೋ ಒಂದು ಅಕ್ಷರಗಳು ಈ ಕುಂಭರಾಶಿಗೆ ಸಂಬಂಧಪಡುತ್ತೆ. ಹಾಗೆ ಈ ಧನಿಷ್ಠ ನಕ್ಷತ್ರದ ಅಧಿದೇವತೆ ಬಂದು ವಸು, ವಸುದೇವ ಆಗಿರ್ತಾರೆ. ಹಾಗಾಗಿ ಈ ನಕ್ಷತ್ರಾಧಿಪತಿ ಕುಜ ಆಗಿರ್ತಾರೆ, ರಾಶಿಯ ಅಧಿಪತಿ ಶನಿ ಆಗಿರ್ತಾರೆ. ಎರಡು ಪಾದ, ಮೊದಲನೇ ಒಂದು ಮತ್ತು ಎರಡನೇ ಪದ ಮಕರ ರಾಶಿ, ಎರಡು ಮತ್ತು ನಾಲ್ಕನೇ ಪದ, ಮೂರು ಮತ್ತು ನಾಲ್ಕನೇ ಪದ ಕುಂಭರಾಶಿಯಲ್ಲಿರುತ್ತೆ. ಹಾಗಾಗಿ ಕುಂಭರಾಶಿಯ ಅಧಿಪತಿ ಶನಿ ಆಗಿರ್ತಾರೆ, ಹಾಗೆ ಮಕರ ರಾಶಿಯ ಅಧಿಪತಿ ಶನಿನೇ ಆಗಿರ್ತಾರೆ. ನೋಡಿ, ಈ ಧನಿಷ್ಠ ನಕ್ಷತ್ರದವ್ರಿಗೆ ಕುಜ ದಶೆ ಏಳು ವರ್ಷ ಬರುತ್ತೆ. ಏಳು ವರ್ಷ ಕುಜ ದಶೆಯಲ್ಲಿ ಇರ್ತಾರೆ. ಹಾಗೆ ಈ ನಕ್ಷತ್ರದ ಎರಡೆರಡು ಪಾದಗಳು, ಎರಡು ಪಾದ ಮಕರ ರಾಶಿ, ಎರಡು ಪಾದ ಕುಂಭ ರಾಶಿಯಲ್ಲಿರುತ್ತೆ. ಕು ಕುಜ ಮಕರ ರಾಶಿಯಲ್ಲಿ ಉಚ್ಚ ಸ್ಥಾನ ಹಾಗೂ ಕಟಕ ರಾಶಿಯಲ್ಲಿ ನೀಚ ಸ್ಥಾನವನ್ನ ಪಡೆದಿರ್ತಾನೆ. ಇವರು ಧನಿಷ್ಠ ನಕ್ಷತ್ರದವರು ಹೇಗಪ್ಪ ಅಂತಂದ್ರೆ ಯಾವ ಒಂದು ಕೆಲ್ಸ ಕೊಟ್ರು ತುಂಬಾ ನೀಟಾಗಿ ಅಚ್ಚುಕಟ್ಟಾಗಿ ಮಾಡುವಂತವ್ರು, ಅಂದ್ರೆ ತುಂಬಾ ಪ್ರತಿಭಾವಂತರು ಅಂತ ಹೇಳ್ಬೋದು. ಹಾಗೆ ಇವರ ಒಂದು ತಾಳ್ಮೆ ಹೇಗಪ್ಪ ಅಂತಂದ್ರೆ ಇವರ ತಾಳ್ಮೆನ ಮೆಚ್ಚಬೇಕಾಗಿರೋದೆ. ಆನೆಗಿರೋ ತಾಳ್ಮೆ ಕೂಡ ಆನೆಗಿಂತ ಹೆಚ್ಚಾಗಿ, ಯಾಕಂದ್ರೆ ಇರೋ ಪ್ರಾಣಿಗಳಲ್ಲಿ ಆನೆಗೆ ತಾಳ್ಮೆ ಜಾಸ್ತಿ ಅಂತ ಹೇಳ್ತೀವಿ. ಅಷ್ಟು ದೊಡ್ಡ ಒಂದು ಪ್ರಾಣಿ ಆದ್ರೂನು ಅದಕ್ಕೆ ತಾಳ್ಮೆ ಜಾಸ್ತಿ. ಹಾಗೆ ಈ ಧನಿಷ್ಠ ನಕ್ಷತ್ರದವರು ಕೂಡ ಹಾಗೆ ತುಂಬಾ ತಾಳ್ಮೆಯಾಗಿರ್ತಾರೆ, ತುಂಬಾ ಉದಾರ ಮನಸ್ಸಿನವರು ಕೂಡ ಇವರೇ ಆಗಿರ್ತಾರೆ. ಹಾಗೆ ಇವರು ಏನಾದ್ರೂ ಒಂದು ನೋಡಿದ್ರೆ ಕ್ಯಾಚ್ ಮಾಡುವಂತದ್ದು ಮತ್ತೆ ಅದನ್ನ ಗ್ರಹಿಸುವಂತ ಶಕ್ತಿ ಈ ಧನಿಷ್ಠ ನಕ್ಷತ್ರದವ್ರಿಗೆ ಅತಿ ಹೆಚ್ಚಾಗಿರುತ್ತೆ. ಮತ್ತೆ ಇವರು ಧಾರ್ಮಿಕರು, ದೈವ ಭಕ್ತಿ ಇರೋರು ಕೆಲವರು. ಯಾಕಂದ್ರೆ ಈ ಎರಡು ಪಾದ ದೈವ ಭಕ್ತಿ, ಇನ್ ಎರಡು ಪಾದ ದೈವ ಭಕ್ತಿ ಇರೋದಿಲ್ಲ. ಯಾಕಂದ್ರೆ ಆಸ್ತಿಕರು ನಾಸ್ತಿಕರು ಎರಡೂ ಕೂಡ ಕೂಡ ಈ ಧನಿಷ್ಠ ನಕ್ಷತ್ರದಲ್ಲಿ ಇರ್ತಾರೆ ಅಂತ ಹೇಳ್ಬೋದು. ಮತ್ತೆ ಇವರು ಯಾರನ್ನಾದ್ರೂ ಯಾರ ಮೇಲಾದ್ರೂ ಸಾಧಿಸಕ್ಕೆ ಅಂದ್ರೆ ಸ್ಟಾರ್ಟ್ ಆದ್ರೆ, ಅಂದ್ರೆ ಇವರ ಒಂದು ಗೇನ್ ಏನಿರುತ್ತೆ, ಇವ್ರಿಗೆ ಯಾರಾದ್ರೂ ಹರ್ಟ್ ಮಾಡಿದ್ರೆ ಅದನ್ನ ಇವ್ರು ಅವ್ರ ಅವ್ರ ಮೇಲೆ ಸಾಧಿಸೋವರೆಗೂ ಇವ್ರು ಮರೆಯಲ್ಲ. ಆ ಒಂದು ವಿಷಯನ ತಲೆಯಲ್ಲಿ ಇಟ್ಕೊಂಡಿರ್ತಾರೆ. ಯಾರಾದ್ರೂ ಇವ್ರಿಗೆ ಟೀಸ್ ಮಾಡಿ ಏನಾದ್ರೂ ಹೇಳ್ಬಿಟ್ರೆ ಅವಾಗ ಇವ್ರು ಆ ಅವ್ರಿಗೆ ಟ್ರಿಗರ್ ಮಾಡಬಾರ್ದು. ಏನಾದ್ರೂ ಟ್ರಿಗರ್ ಮಾಡಿ ಹೇಳಿದ್ದೇ ಆದ್ರೆ ಅದನ್ನ ಮಾಡೋವರೆಗೂ ಇವ್ರು ಬಿಡೋದಿಲ್ಲ. ಅಂದ್ರೆ ಸೈಲೆಂಟ್ ಆಗಿ ಏನ ಹೊಡೆದಾಡ್ಕೊಂಡು ಬಡ್ದಾಡ್ಕೊಂಡು ಕಿತ್ತಾಡೋದು ಅದೆಲ್ಲ ಏನೂ ಇಲ್ಲ, ಸೈಲೆಂಟ್ ಆಗಿದ್ದು ಸಾಧಿಸ್ಕೊಳ್ತಾರೆ. ಇದು ಧನಿಷ್ಠ ನಕ್ಷತ್ರ. ಇದ್ರಲ್ಲಿ ತಾಳ್ಮೆ ಅಂತ ಏನ್ ಹೇಳಿದೆ ನೋಡಿ, ಅದು ಕೂಡ ಇದ್ರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಮತ್ತೆ ಇವ್ರಿಗೆ ಇವ್ರಿಗೆ ದಬ್ಬಾಳಿಕೆ ಮನೋಭಾವ ಇರೋದಿಲ್ಲ. ಧನಿಷ್ಠ ನಕ್ಷತ್ರದವರು ಶ್ರವಣ ನಕ್ಷತ್ರದವ್ರಿಗೆ ದಬ್ಬಾಳಿಕೆ ಮಾಡೋ ಗುಣ ಇರುತ್ತೆ. ಆದ್ರೆ ಧನಿಷ್ಠ ನಕ್ಷತ್ರದವ್ರಿಗೆ ಆ ದಬ್ಬಾಳಿಕೆ ಗುಣ ಇರೋದಿಲ್ಲ. ಅಂದ್ರೆ ಸ್ಯಾಕ್ರಿಫೈಸ್ ಮಾಡೋ ಗುಣ ಅತಿ ಹೆಚ್ಚು ಧನಿಷ್ಠ ನಕ್ಷತ್ರದವ್ರಿಗಿರುತ್ತೆ. ಅಂದ್ರೆ ಏನಾದ್ರೂ ಬಿಟ್ಕೊಡೋ ಅಂತ ಗುಣ ತುಂಬಾ ಧನಿಷ್ಠ ನಕ್ಷತ್ರದವ್ರಿಗಿರುತ್ತೆ. ಮತ್ತೆ ಇವ್ರಿಗೆ ತುಂಬಾ ಈ ಸೋದ್ರು, ಆ ಅಕ್ಕ ತಂಗಿಯರಿರ್ಬೋದು, ಅಣ್ಣ ತಮ್ಮಂದಿರಿರ್ಬೋದು, ಇವ್ರ ಮೇಲೆ ಅತಿ ಹೆಚ್ಚು ಪ್ರೀತಿ ಜಾಸ್ತಿ. ಅಂದ್ರೆ ಅವರ ಬಾಂಧವ್ಯನ ತುಂಬಾ ಇಷ್ಟ ಪಡ್ತಾರೆ, ಅವ್ರನ್ನ ತುಂಬಾ ಪ್ರೀತಿಯಿಂದ ಕಾಳಜಿ ಮಾಡ್ತಾರೆ. ಅವ್ರ ಎಕ್ಸ್ಪೆಕ್ಟೇಷನ್ ಇರಲ್ಲ ಧನಿಷ್ಠ ನಕ್ಷತ್ರದವ್ರಿಗೆ. ಅವ್ರು ಏನೇ ಮಾಡಿದ್ರು ಪ್ರತಿಫಲವನ್ನ ಅಪೇಕ್ಷಿಸ್ದಿರ ಮಾಡ್ತಾರೆ. ಹಾಗೆ ತುಂಬಾ ಪ್ರತಿಭಾವಂತರು ಕೂಡ, ಅಮೋಘವಂತರು ಕೂಡ ಇವರಾಗಿರ್ತಾರೆ. ಇವರು ಎಲ್ರ ಮೇಲೂ ಅನುಕಂಪ ಜಾಸ್ತಿ ಇರುತ್ತೆ. ಹಾಗೆ ಈ ನಕ್ಷತ್ರದವರು ಅತಿ ಹೆಚ್ಚು ರಿಸರ್ಚ್ ಮೈಂಡ್ ಜಾಸ್ತಿ ಇವ್ರಿಗೆ. ಹಾಗಾಗಿ ವಿಜ್ಞಾನಿಗಳು ಜಾಸ್ತಿ ಆಗಿ ಇರ್ತಾರೆ. ಹಾಗೆ ಜ್ಯೋತಿಷ್ಯದವರು ಕೂಡ ಜಾಸ್ತಿ ಇರ್ತಾರೆ. ಮತ್ತೆ ಏನಾದ್ರೂ ಕಂಡಿಡಿಯೋ ಹುಚ್ಚು ಜಾಸ್ತಿ ಇರುತ್ತೆ ಧನಿಷ್ಠ ನಕ್ಷತ್ರದವ್ರಿಗೆ. ಏನಾದ್ರೂ ಸರಿ ಇನ್ನೊಬ್ಬರದು ತಿಳ್ಕೊಳ್ಬೇಕು, ಅದ್ ಕಂಡಿಡಿಬೇಕು ಅಂತ ಈ ಸೀಕ್ರೆಟ್ ಆಗಿ ಏನೆಲ್ಲ ಮಾಡ್ತಾರೆ ಅದನ್ನೆಲ್ಲನೂ ಪತ್ತೆ ಮಾಡುವಂತ ಪತ್ತೆದಾರಿ ಕೆಲ್ಸ ಕೂಡ ಇವ್ರದೇ ಆಗಿರುತ್ತೆ. ಕ್ರೈಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೂಡ ಇವರೇ ಇರ್ತಾರೆ. ಹಾಗೆ ಆ ತುಂಬಾ ಆ ಏನಾದ್ರೂ ಒಂದ್ ಕೆಲ್ಸ ಕೊಟ್ರೆ ನಿಪುಣತೆಯಿಂದ ಮಾಡ್ತಾರೆ. ತುಂಬಾ ನಿಪುಣರು ಇವ್ರು ಅಂತ ಹೇಳ್ಬೋದು. ಮತ್ತೆ ಆರೋಗ್ಯ ಅಂತ ಬಂದಾಗ ಆರೋಗ್ಯದ ಕಡೆ ತುಂಬಾ ಹೆಚ್ಚು ಗಮನ ಕೂಡ ಇವ್ರು ಕೊಡೋದಿಲ್ಲ. ಏನಾದ್ರೂ ಸ್ವಲ್ಪ ಆದಾಗ ಇವ್ರು ನೆಗ್ಲೆಕ್ಟ್ ಮಾಡ್ತಾರೆ. ಅತೀ ಹೆಚ್ಚಾದಾಗ ಅದ್ರ ಬಗ್ಗೆ ಗಮನ ಕೊಟ್ಟು ಸಫರ್ ಕೂಡ ಮಾಡ್ತಾರೆ. ಅದು ಕೂಡ ಈ ಧನಿಷ್ಠ ನಕ್ಷತ್ರದವ್ರದ್ದು ಜಾಸ್ತಿ ಇರುತ್ತೆ. ಅಂದ್ರೆ ಮಿತಿ ಮೀರಿ, ಎಲ್ಲೇ ಮೀರಿ ಹೋಗ್ಬೇಕು. ಏನಾದ್ರೂ ಸರಿ ಒಂದ್ ಖುಷಿ ಆದಾಗೂ ಅಷ್ಟೇ, ಸಣ್ಣ ಪುಟ್ಟ ಖುಷಿ ಬಂದಾಗ ಅವ್ರು ಆಕ್ಸೆಪ್ಟ್ ಮಾಡ್ಕೊಳ್ಳೋದೇ ಇಲ್ಲ. ಅತಿಯಾಗಿ ತುಂಬಾ ಅಂದ್ರೆ ಹಿಗ್ಗಲ್ಲ ಕುಗ್ಗಲ್ಲ ಆ ರೀತಿಯವರು. ಹಾಗಾಗಿ ಅತಿಯಾದ ಅತಿಯಾಗಿ ಅವ್ರಿಗೆ ಏನಾದ್ರೂ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಇರ್ಬೇಕು, ಅವಾಗ ತುಂಬಾ ಖುಷಿ ಪಡ್ತಾರೆ. ಹಾಗೆ ಅವ್ರ ಆರೋಗ್ಯ ವಿಚಾರದಲ್ಲಿ ಕೂಡ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಅಂದ್ರೆ ಏನಾದ್ರೂ ಆದಾಗ ಅತಿ ಆಗ್ಬೇಕು, ಅದು ಹಾಸ್ಪಿಟ್ಲ್ಗೆ ಹೋಗ್ಬೇಕು, ಇಲ್ಲ ಅದು ಸಸ್ಪೆಕ್ಟ್ ಆಗ್ಬೇಕು, ಅವಾಗ ಕಾಳಜಿ ಮಾಡ್ಕೊಳ್ತಾರೆ ಅವ್ರಿಗವ್ರು. ಅಲ್ಲಿವರೆಗೂ ಕೇರ್ಲೆಸ್ ಆಗಿರ್ತಾರೆ. ಹಾಗೆ ಮತ್ತೆ ಹೆಣ್ಣು ಮಕ್ಳಿಗೆ ಮೇನ್ ಇವ್ರಿಗೆ ನಿಶಕ್ತಿ ಜಾಸ್ತಿ ಇರುತ್ತೆ. ಈ ರಕ್ತಸ್ರಾವದ ತೊಂದರೆ ಅತಿ ಹೆಚ್ಚಾಗಿರುತ್ತೆ ಹೆಣ್ಣು ಮಕ್ಳಲ್ಲಿ. ಹಾಗೆ ಇವರು ಸ್ವಲ್ಪ ಚೇತರಿಸ್ಕೊಳ್ಬೇಕಾಗತ್ತೆ. ಧನಿಷ್ಠ ನಕ್ಷತ್ರದವರು ಸ್ವಲ್ಪ ಚೇತರಿಸ್ಕೊಳ್ಬೇಕಾಗತ್ತೆ. ನೋಡಿ, ಇವ್ರಿಗೆ ಆಗುವಂತ ನಕ್ಷತ್ರ, ಇವ್ರು ಯಾವ ದಿನ ಯಾವ ನಕ್ಷತ್ರದಲ್ಲಿ ಅತಿ ಹೆಚ್ಚು ಇವ್ರಿಗೆ ಇವಾಗ ಏನಾದ್ರೂ ಒಂದ್ ಮದ್ವೆ ಮಾಡ್ಕೊಳ್ಬೇಕು ಧನಿಷ್ಠ ನಕ್ಷತ್ರದವ್ರು ಯಾವ ನಕ್ಷತ್ರದವ್ರು ಆಗ್ತಾರೆ, ಮತ್ತೆ ಒಂದು ಪಾರ್ಟ್ನರ್ಶಿಪ್ ಅಲ್ಲಿ ಕೆಲ್ಸ ಮಾಡ್ಬೇಕು, ಇಲ್ಲ ನಾವು ಮನೆಗೆ ಏನಾದ್ರೂ ತಗೊಳ್ಬೇಕು, ಎಲ್ಲದಕ್ಕೂ ಯಾವ ಯಾವ ನಕ್ಷತ್ರ ಇವ್ರಿಗೆ ತುಂಬಾ ಅನುಕೂಲ ಆಗತ್ತೆ, ಯಾವ ನಕ್ಷತ್ರದಿಂದ ಅವ್ರಿಗೆ ಅನಾನುಕೂಲ ಆಗುತ್ತೆ ಅನ್ನೋದು ನಾ ಹೇಳ್ತೀನಿ ನೋಡಿ. ಇವಾಗ ಧನಿಷ್ಠ ನಕ್ಷತ್ರದವ್ರಿಗೆ ಆ ಇವಾಗ ಏನ್ ಹೇಳ್ತೀವಿ, ಆರಿದ್ರ, ಸ್ವಾತಿ, ಶತಭಿಷ ಈ ಮೂರು ನಕ್ಷತ್ರಗಳು ಇವ್ರಿಗೆ ತುಂಬಾ ಸಂಪತ್ತನ್ನ ತಂದ್ಕೊಡುತ್ತೆ, ಲಾಭವನ್ನ ತಂದ್ಕೊಡುತ್ತೆ. ಹಾಗೆ ಪುನರ್ವಸು, ವಿಶಾಖ, ಪೂರ್ವಭದ್ರ ಈ ಮೂರು ನಕ್ಷತ್ರಗಳು ಇವ್ರಿಗೆ ತುಂಬಾ ಅಶುಭ ಫಲವನ್ನ ಉಂಟು ಮಾಡ್ತವೆ. ಹಾಗಾಗಿ ಈ ಮೂರು ನಕ್ಷತ್ರಗಳ ದಿನ ಇವರು ಯಾವುದೇ ಕೆಲಸ ಕಾರ್ಯ ಮಾಡಬಾರ್ದು. ಹಾಗೆ ನೋಡಿ, ಪುಷ್ಯ, ಅನುರಾಧ, ಉತ್ತರ ಭದ್ರ ಈ ಮೂರು ನಕ್ಷತ್ರಗಳು ಕೂಡ ಇವ್ರಿಗೆ ಕ್ಷೇಮವನ್ನ ತಂದ್ಕೊಡುತ್ತೆ. ಅಂದ್ರೆ ಎಲ್ಲೇ ಇದ್ರು ಇವರು ಸೇಫ್ಟಿಯಾಗಿ ಕ್ಷೇಮವಾಗಿರ್ತಾರೆ. ಆ ನಕ್ಷತ್ರದ ದಿನ ಆಗಿರ್ಬೋದು ಅಥವಾ ಆ ನಕ್ಷತ್ರದವರ ಜೊತೆ ಕೂಡ ಆಗಿರ್ಬೋದು. ಹಾಗೆ ಆಶ್ಲೇಷ, ಜ್ಯೇಷ್ಠ, ರೇವತಿ ಈ ಮೂರು ನಕ್ಷತ್ರಗಳು ಇವ್ರಿಗೆ ತುಂಬಾ ಅಶುಭ ಫಲ. ತುಂಬಾ ಅಶುಭ ಫಲ ಅಂತಂದ್ರೆ ಅವತ್ ಏನಾದ್ರೂ ಒಂದು ಕಣ್ಣಲ್ಲಿ ನೀರ್ ಹಾಕಿಸ್ಬಿಡ್ತಾರೆ. ಅಶ್ವಿನಿ, ಮಕ, ಮೂಲ ಈ ಮೂರು ನಕ್ಷತ್ರಗಳು ಇವ್ರಿಗೆ ಸಾಧನೆ ಮಾಡೋದಿಕ್ಕೆ ಅಥವಾ ಅಚೀವ್ಮೆಂಟ್ ಮಾಡೋದಕ್ಕೆ ತುಂಬಾ ಒಳ್ಳೆ ನಕ್ಷತ್ರಗಳಾಗಿರುತ್ತೆ. ಹಾಗೆ ಭರಣಿ, ಪುಬ್ಬ, ಪೂರ್ವಾಷಾಢ ಈ ಮೂರು ನಕ್ಷತ್ರಗಳು ಇವ್ರಿಗೆ ತುಂಬಾ ಆ ತುಂಬಾ ಕೆಟ್ಟ ಫಲ, ಅಶುಭ ಫಲ, ತುಂಬಾ ಹಿಂಸೆ ಅವತ್ತು ಏನೋ ಒಂದು, ಇಲ್ಲಾಂದ್ರೆ ಆ ಮೈಗೆ ಆಲಸ್ಯ ಆಗೋದು, ಇದೆಲ್ಲ ಕೂಡ ಈ ಮೂರು ನಕ್ಷತ್ರಗಳ ದಿನ ಆಗಿರುತ್ತೆ. ಹಾಗೆ ಉತ್ತರ ಕೃತಿಕಾ, ಉತ್ತರ ಉತ್ತರಾಷಾಢ ಈ ಮೂರು ನಕ್ಷತ್ರಗಳು ತುಂಬಾ ಹ್ಮ್ ಮಿತ್ರ, ಅಂದ್ರೆ ತುಂಬಾ ಫ್ರೆಂಡ್ ಆಗಿ ಅವತ್ತಿನ ದಿನ ಅವ್ರು ಏನೇ ಮಾಡಿದ್ರು ಆ ಅದವ್ರಿಗೆ ಸಕ್ಸಸ್ ಅನ್ನ ಕೊಡುತ್ತೆ. ಹಾಗೆ ರೋಹಿಣಿ, ಹಸ್ತ, ಶ್ರವಣ ಕೂಡ ಇವ್ರಿಗೆ ತುಂಬಾ ಅತಿ ಹೆಚ್ಚು ಅತಿ ಹೆಚ್ಚು ಗೆಳೆತನ ಇರೋದು, ಬೆಸ್ಟ್ ಫ್ರೆಂಡ್ ಅಂತ ಏನ್ ಹೇಳ್ತೀವಿ, ಈ ಮೂರು ನಕ್ಷತ್ರದವ್ರು ಕೂಡ ಇವ್ರಿಗೆ ಬೆಸ್ಟ್ ಫ್ರೆಂಡ್ ಆಗಿರ್ತಾರೆ, ಮತ್ತೆ ಲಾಭ ಕೂಡ ಇರುತ್ತೆ ಅಂತ ಹೇಳುತ್ತೆ ನೋಡಿ. ಹಾಗೆ ಧನಿಷ್ಠ ನಕ್ಷತ್ರದವರು ಶನಿಗೆ ಸಂಬಂಧಪಟ್ಟಂತಹ ಒಂದು ಸಣ್ಣ ಒಂದು ಸ್ಟೋನ್, ಆ ಒಂದು ಸಣ್ಣ ಒಂದು ಸ್ಟೋನ್ ಅನ್ನ ನಿಮ್ಮ ಪರ್ಸಲ್ಲಿ ಇಟ್ಕೊಂಡೋದ್ರೆ ತುಂಬಾ ಯೋಗ, ತುಂಬಾ ಲಕ್ ಕೂಡ ನಿಮ್ಗಿರುತ್ತೆ. ಅಂದ್ರೆ ಯಾವ ನಿಮ್ ಕೆಲ್ಸನೂ ಅಡೆ ತಡೆ ಇಲ್ದಿರ ಆಗ್ತಾ ಹೋಗುತ್ತೆ. ಮುಖ್ಯವಾಗಿ ನಿಮ್ಮ ಕೆಲಸ ವೃದ್ಧಿ ಆಗ್ತಾ ಹೋಗುತ್ತೆ. ಹಾಗಾಗಿ ಯಾರು ಧನಿಷ್ಠ ನಕ್ಷತ್ರದವರಿದ್ದೀರೋ ಈ ಒಂದು ಶನಿಗ್ರಹದ ಒಂದು ಕಲ್ಲು ಹಾಗೆ ಒಂದು ಕುಜನ ಒಂದು ಟಂಬಲ್ಸ್ ನ ನಿಮ್ ಪರ್ಸಲ್ ಇಟ್ಕೊಳ್ಳಿ, ನೋಡಿ ಹೇಗಿರ್ತೀರಾ ಅಂತ. ಅಂದ್ರೆ ಲೈಫ್ ಟೈಮ್ ಲೈಫ್ ಟೈಮ್ ಇದನ್ನ ಯೂಸ್ ಮಾಡಿದ್ರೆ ನಿಮ್ಮ ಯೋಗ ಯೋಗಗಳು ಮತ್ತೆ ಯೋಗ್ಯತೆ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಮಿಸ್ ಮಾಡ್ದಿರಾ ನಿಮ್ಮ ಈ ಒಂದು ಶನಿಗ್ರಹ ಮತ್ತೆ ಕುಜಗ್ರಹದ ಒಂದು ಸ್ಟೋನ್ ಆಗ್ಲಿ, ಒಂದು ಬ್ರೇಸ್ಲೆಟ್ ಆಗ್ಲಿ, ಈ ಧನಿಷ್ಠ ನಕ್ಷತ್ರದವ್ರು ಯಾರೆಲ್ಲ ಇದ್ದೀರಾ ಅದನ್ನ ಯೂಸ್ ಮಾಡಿ ಮತ್ತೆ ಅದರಿಂದ ಯೋಗ ಅದೃಷ್ಟವನ್ನ ಪಡ್ಕೊಳ್ಳಿ. ನಿಮ್ಮ ಏನೇ ಕೆಲಸ ಕಾರ್ಯ ಇದ್ರೂ ಸಕ್ಸಸ್ ಆಗ್ತಾ ಹೋಗುತ್ತೆ. ಸಾಕಷ್ಟು ವಿಡಿಯೋಗಳನ್ನ ಮುಂದಿನ ಒಂದು ವಿಡಿಯೋಗಳಲ್ಲಿ ಸಾಕಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.